ಆ ಶ್ರುತಿನ ಇವ್ರ ಜೊತೆ ಸೇರ್ಕೊಂಡು ಅವಳು ನನಗೆ ಮರ್ಯಾದೆ ಕೊಟ್ಟಿಲ್ಲ. ಅಲ್ಲ, ಏನ್ ಅನ್ಕೊಂಡ್ಬಿಡ್ತಾರೆ ಇವ್ರೆಲ್ಲ ನನ್ನ ಅಂತ. ರೋಹಿಣಿಗೆ ಒಬ್ಬರಿಗೆ ಕರೆ ನನ್ನ ಮೇಲೆ ಮರ್ಯಾದೆ ಪ್ರೀತಿ ಎಲ್ಲ ಇರೋದು.
ನಾನ್ ತೋರಿಸಿದ ಹುಡುಗಿ ಅಲ್ವಾ ರೋಹಿಣಿ, ಅವಳು ಯಾವತ್ತಿಗೂ ಸರಿಯಾಗಿ ಇರ್ತಾಳೆ.
ಶಿಪ್ಪು ತುಂಬಾ ಮೆರಿತಿದ್ದಾರೆ. ಅವ್ರ ಕಾಲಿಗೆ ಹೇಗ್ ಬೇಡಿ ಹಾಕ್ಬೇಕು ಅನ್ನೋದು ನನಗೆ ಗೊತ್ತಿದೆ ಚೆನ್ನಾಗಿ.
ಏನ್ ಮಾಡ್ತೀಯಾ?
ಮಾತಾಡ್ಬೇಕಾಗಿರೋ ಕಡೆ ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಅದಕ್ಕೆ ರೋಹಿಣಿನ ಇಲ್ಲಿ ಕರ್ಕೊಂಡ್ ಬಂದಿರೋದು.
ಯಾರ ಹತ್ರ ಮಾತಾಡ್ತೀಯಾ?
ಅವ್ರು ಬರ್ತಾರೆ, ಅವ್ರು ಯಾರು ಅನ್ನೋದು ಅವಾಗ ನಿನಗೂ ಗೊತ್ತಾಗುತ್ತೆ. ಸ್ವಲ್ಪ ವೇಟ್ ಮಾಡುವ.
ಬೀಗ್ರೆ, ಡ್ಯಾನ್ಸ್ ಕ್ಲಾಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಅನ್ಸುತ್ತೆ. ಶುರುವಾದಾಗ ಎಷ್ಟೋ ಜನ ಜಾಯ್ನ್ ಆಗಿರ್ಲಿಲ್ಲ ಅಲ್ವಾ? ಹೌದು, ಆದ್ರೆ ಈಗ ತುಂಬಾ ಜನ ಸೇರ್ಕೊಂಡಿದ್ದಾರೆ. ಹಾಯ್ ಹಾಯ್ ರೋಹಿಣಿ, ಹೇಗಿದ್ಯಾ? ನಾನ್ ಚೆನ್ನಾಗಿದ್ದೀನಿ, ನೀವು? ನಾನು ಚೆನ್ನಾಗಿದ್ದೀನಿ. ಹಾ ಬೀಗ್ರೆ, ಏನೋ ಮಾತಾಡ್ಬೇಕು ಬನ್ನಿ ಅಂತ ಹೇಳಿದ್ರಿ.
ಸ್ಟೂಡೆಂಟ್ಸ್, ನೀವೆಲ್ಲ ಒಂದ್ 10 ನಿಮಿಷ ರೆಸ್ಟ್ ಮಾಡಿ ಬಾ ಹೋಗಿ.
ಬೀಗ್ರೆ, ಇದು ಮಾತಾಡ್ಬೇಕು ಅಂತ ಕರ್ಸಿ ನೀವ್ ಹೀಗ್ ಮೌನವಾಗಿದ್ರೆ ಏನರ್ಥ? ಏನ್ ವಿಷಯ ಅಂತ ಹೇಳಿ.
ನಿಮ್ ಮಗಳ ಬಗ್ಗೆನೇ ಮಾತಾಡ್ಬೇಕು.
ನನ್ ಮಗ್ಳ ಬಗ್ಗೆನಾ? ಯಾಕೆ, ಏನಾಯ್ತು?
ಅಲ್ಲ, ಹೀಗೆ ನಿನ್ ಮಕ್ಕಳನ್ನ ಬೆಳೆಸೋದು?
ಯಾಕ್ ಬೀಗ್ರೆ, ಏನಾಯ್ತು?
ನೀನು ಚಿಕ್ಕ ಹುಡುಗಿ ಆಡ್ದಂಗೆ ಆಡ್ತಿದ್ದಾಳೆ. ನನಗಂತೂ ಒಂದ್ ಸ್ವಲ್ಪ ಇಷ್ಟ ಆಗ್ತಿಲ್ಲ.
ಬೀಗ್ರೆ, ಮೊದ್ಲು ಏನಾಯ್ತು ಅನ್ನೋದನ್ನ ಹೇಳಿ.
ಏನು ಅಂತ ಹೇಳಿ?
ಏನಾಯ್ತು ಅದನ್ನ ಹೇಳಿ ಬೀಗ್ರೆ. ಆಂಟಿ, ನಿಮ್ ಫೋನಲ್ಲಿ ಶ್ರುತಿ ಹಾಕಿರೋ ಸ್ಟೇಟಸ್ ನೋಡಿ. ಶಾಂತಿ, ಇದು ಚಮ್ಮನ್ ರಂಗೋಲಿಯಲ್ಲಿ ಹೋಲಿ ಆಡ್ಕೊಂಡ್ ಬಂದಂಗಿದ್ಯಾ? ಅಂತದೇನ್ ಬಂದಿರೋದು ನಿನಗೆ?
ಸುಮ್ಮನಿರ್ತೀಯಾ? ನೋಡ್ರಿ ನೋಡಿ ನಿಮ್ ಮಗಳು ಏನ್ ಮಾಡಿದಾಳೆ ಅಂತ ನೋಡಿದ್ರೆ ತಾನೇ ಚೆನ್ನಾಗಿ. ನನ್ನ ಮುಖ ಹೀಗಾಗೋಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಅಂತ ಸ್ಟೇಟಸ್ ಬೇರೆ ಹಾಕೊಂಡಿದ್ದಾಳೆ.
ಬೀಗ್ರೆ, ಅವಳೇನೋ ತಮಾಷೆಗೆ.
ನನಗೆ ಅವಮಾನ ಆಗೋದು ಅವ್ಳಿಗೆ ತಮಾಷೆನಾ? ನನ್ನ ಮರ್ಯಾದೆ ಹೋಗ್ಲಿ ಅಂತ ತಾನೇ ಅವ್ಳು ಹೀಗೆಲ್ಲ ಮಾಡಿರೋದು. ಇಷ್ಟೇ ಅಲ್ಲ, ಮನೇಲಿ ಇನ್ನೂ ಬೇಕಾದ ಅವಮಾನ ಮಾಡಿದ ನನಗೆ.
ಅವಳು ಹಾಗೆಲ್ಲ ಮಾಡಲ್ಲ ಬೀಗ್ರೆ.
ಅದೇ ನಾನ್ ಸುಳ್ಳಿನಾ? ಹೇಳಿ ಬೇಕಾದ್ರೆ ರೋಹಿಣಿ ಕೇಳಿ ಕೇಳಿ.
ಆಂಟಿ, ಶ್ರುತಿ ಅತ್ತೆಗೆ ತುಂಬಾ ಕೋಪ ತರಿಸಿದಾಳೆ. ರಾತ್ರಿ ದೆವ್ವದ್ ಸೌಂಡ್ ಹಾಕಿ ಅತ್ತೆಗೆ ಹೆದರೋ ಹಾಗೆ ಮಾಡಿದಾಳೆ. ಎಣ್ಣೆ ಚೆಲ್ಲಿ ಅತ್ತೆ ಬೀರೋ ಹಾಗೆ ಮಾಡಿದಾಳೆ ಇವತ್ತು ಬೆಳಿಗ್ಗೆ. ನಮ್ ಶ್ರುತಿ ಹಾಗೆಲ್ಲ ಮಾಡೋ ಹುಡುಗಿ ಅಲ್ವೇ?
ಸಾಹಸದಿಂದ ಸನ್ಯಾಸಿನೇ ಕೆಡ್ತಾನಂತೆ, ಇನ್ ಶ್ರುತಿ ಕೆಡಲ್ವಾ?
ಯಾರ ಬಗ್ಗೆ ಹೇಳ್ತಿದ್ದೀರಾ?
ನಮ್ ಮನೇಲಿ ಇದ್ದಾಳಲ್ಲ ಒಬ್ಳು ಹೂ ಕಟ್ಟವಳು, ಇನ್ಯಾರು?
ಮೀನಾನಾ?
ಇವರಿಬ್ಬರು ಸೇರ್ಕೊಂಡು ನಮ್ಮನೆ ನಾವು ಸರ್ಕಸ್ ಸರ್ಕಸ್ ಮಾಡಿಟ್ಟಿದ್ದಾರೆ. ಬಂದಿರೋ ಜಾಗ ಹಾಗೆ. ಅದೇ ನಿಮ್ ಮಗಳು ಹಾಗೇನ್ರಿ? ಅತ್ತೆ ಮನೆ ಹೇಗಿರ್ಬೇಕು, ಹೇಗ್ ನಡ್ಕೋಬೇಕು, ಹೇಗ್ ಮರ್ಯಾದೆ ಕೊಡ್ಬೇಕು ಅಂತ ನೀವು ಹೇಳ್ಕೊಡಿಲ್ವಾ?
ಒಬ್ಳೆ ಮಗಳು ಅಂತ ಅವಳು ಮುದ್ದಾಗ್ ಸಾಕ್ಬಿಟ್ವಿ.
ಅಯ್ಯೋ ಹಾಗಂತ ಅತ್ತೆ ಮರ್ಯಾದೆ ಕೊಡ್ಬಾರ್ದಾ?
ಆಂಟಿ, ಶ್ರುತಿ ಒಳ್ಳೆಯವ್ರೆ, ಆದ್ರೆ ಈಗ ಸ್ವಲ್ಪ ದಿವಸದಿಂದ ತುಂಬಾ ಬದಲಾಗಿದ್ದಾರೆ. ನಾನ್ ನೋಡಿ ಅತ್ತೆ ಏನ್ ಹೇಳಿದ್ರು ಕೇಳ್ತೀನಿ, ಆದ್ರೆ ಶ್ರುತಿ ಆಗಲ್ಲ. ಅತ್ತೆ ಏನಾದ್ರು ಹೇಳಿದ್ರೆ ವಾದ ಮಾಡ್ತಾಳೆ, ಸಿಕ್ಕಾಪಟ್ಟೆ ವಾದ ಮಾಡ್ತಾಳೆ.
ನೋಡಿ, ನಮ್ ಮನೆ ದೊಡ್ಡ ಸೊಸೆ ರೋಹಿಣಿ. ನಾನಾದ್ಮೇಲೆ ಎಲ್ಲಾ ಜವಾಬ್ದಾರಿ ತಗೋಬೇಕಾಗಿರೋದು ರೋಹಿಣಿ. ಅದಕ್ಕೆ ಅವಳು ಇಷ್ಟು ಶಿಸ್ತಾಗಿದ್ದಾಳೆ ಗೊತ್ತಾ? ಆದ್ರೆ ಶ್ರುತಿ ನನ್ನ ಮಗನ ಎಲ್ಲರ ಮುಂದೆ ಹೋಗೋ ಬಾರೋ, ಗಡ್ಡ ಇಟ್ಕೊಂಡು ನೇತಾಡ್ತೀನಿ, ಕೂತ್ ಇಟ್ಕೊಂಡು ಜೋಕಾಲಿ ಆಡ್ತೀನಿ ಅಂತೆಲ್ಲ ಮಾತಾಡ್ತಾಳೆ.
ಗಂಡ ಹೆಂಡತಿ ಅಂದ್ಮೇಲೆ ಅದೆಲ್ಲ ಸಹಜ ಅಲ್ವಾ?
ಅವ್ರ ರೂಮಲ್ಲಿ ಹೇಗ್ ಬೇಕಾದ್ರೂ ಇಟ್ಕೊಳ್ಳಿ ಅಲ್ಲ, ಆದ್ರೆ ನನ್ನ ಮಗನ ಅವಳು ಕೆಲಸದವ್ನ್ ಕೆಲಸದವ್ನ್ ತರ ನಡ್ಸ್ಕೊತಾಳೆ ಗೊತ್ತಾ? ಕಾಲ್ ಎತ್ತಿ ನನ್ನ ಮಗನ ಮೇಲೆ ಹಾಕ್ತಾಳೆ. ಅವ್ರ ಕೈಯಿಂದ ನೈಲ್ ಪಾಲಿಶ್ ಎಲ್ಲ ಹಾಕಿಸ್ಕೊತಾಳೆ ಗೊತ್ತಾ? ನನ್ ಕೊನೆ ಮಗ ಅಂತ ನಾನು ಅವನ್ನ ಎಷ್ಟು ಪ್ರೀತಿಯಿಂದ ಸಾಕೊಂಡಿದ್ದೆ ಗೊತ್ತಾ ನಿಮ್ಗೆ? ನಾನು ಏನಾದ್ರು ಒಂದು ಮಾತು ಹೇಳಿದ್ರೆ ನನಗೆ ಎದುರು ಪ್ರಶ್ನೆ ಮಾಡ್ತಾಳೆ. ನಾನು ಅಂದ್ರೆ ಒಂಚೂರು ಮರ್ಯಾದೆ ಇಲ್ಲ ಅವಳಿಗೆ. ನೋಡಿ, ನೀವೇ ಅವಳಿಗೆ ಬುದ್ಧಿ ಹೇಳ್ಬೇಕು. ದೊಡ್ಡವ್ರ ಹತ್ರ ಹೇಗ್ ಮಾತಾಡ್ಬೇಕು, ಹೇಗ್ ಮರ್ಯಾದೆ ಕೊಡ್ಬೇಕು ಅಂತ ಸ್ವಲ್ಪ ಹೇಳ್ಕೊಡಿ ನಿಮ್ಮ ಮಗಳಿಗೆ.
ಅದನ್ನ ನೀವೇ ಹೇಳ್ಬೋದಲ್ವಾ ಬೀಗ್ರೆ? ನೀವು ಅವಳತ್ತೆ, ನಿಮ್ಗಿಲ್ದಿರೋ ರೈಟ್ಸಾ?
ನಾನು ಇದನ್ನು ಹೇಳ್ಬಿಟ್ಟು ಇನ್ನೊಂದ್ ಸ್ವಲ್ಪ ಮರ್ಯಾದೆ ಕಳ್ಕೊಬೇಕಲ್ವಾ? ಬಜಾರಿ ಬಜಾರಿ ಅವಳು, ನೀವೇ ತಾನೇ ಹೆತ್ತಿರೋದು, ನೀವೇ ಬುದ್ಧಿ ಹೇಳಿ.
ನಾನ್ ತಾನೇ ಹೇಗ್ ನನ್ ಮರ್ಯಾದೆ ಹಾಳ್ ಮಾಡ್ಕೊಳ್ಳಿ ಹೇಳಿ? ನಾನ್ ಹೇಳಿದ ಮಾತನ್ನು ಕೇಳಲ್ಲ, ನೀವೇ ಅಳಿಯಂದ್ರಿಗೆ ಹೇಳಿ, ಅವರೇ ಮಾತಾಡ್ಲಿ.
ನನ್ನಿಂದಂತೂ ಅವಳ ಹತ್ರ ಮಾತಾಡಕ್ಕಾಗಲ್ಲಪ್ಪ, ನಾನು ಬರ್ತೀನಿ.
Soupy player of the match ನೀವು on the field cricket player ಇರ್ಲಿ, off the field soupy player ಇರ್ಲಿ, ಪ್ಲೇಯರ್ ಆಫ್ the match ಗೆ.
ಇವ್ರ ಮನೇಲಿ ಏನೋ ಸಮಸ್ಯೆ ಅನ್ಸುತ್ತೆ. ನನ್ ಕೈಲಾದ ಮಟ್ಟಿಗೆ ಇದನ್ನ ಜಾಸ್ತಿ ಮಾಡ್ಬೇಕು. ಆಗ ಶ್ರುತಿ ಮತ್ತೆ ನಾವ್ ಅಡಿ ಅಂದ್ರು ನಮ್ಮನೆಗೆ ಪರ್ಮನೆಂಟ್ ಆಗಿ ಬಂದ್ಬಿಡ್ತಾರೆ.
ಅಯ್ಯ ಕಣೆ ಕಸ್ತೂರಿ, ಇದು ಯಾವ ಸೀಮೆ ತಾಯಿ, ಅವ್ನ್ ಯಾವ ಸೀಮೆ ತಂದೆ? ಅಲ್ಲ, ಒಂದ್ ಇಟ್ಟಿಸಿ ಅದು ಇಟ್ಟೇ ಇಟ್ಟಿದ್ದಾನೆ. ಅವಳನ್ನೇ ಇವ್ರಿಗೆ ನೋಡ್ಕೊಳಕ್ ಬರಲ್ಲ ಅಂತಾರೆ. ನಾನು ಮೂರ್ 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 ಇದಾವೆ, ಆದ್ರೂ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೀನಿ ನೋಡು. ನಾನು ಒಂದು ಸೌಂಡ್ ಹಾಕಿದ್ರೆ ಸಾಕು, ಮೂರು ಮೂರು ನಡೀತವೆ ಗೊತ್ತಾ? ಅಯ್ಯೋ, ಒಂದಿದ್ದೆ ಸರಿ ಮಾಡಕ್ಕಾಗಲ್ಲ ಅಂತ ಇವು ಯಾವ ಇವೆಲ್ಲ.
ಶಾಂತಿ, ಅವ್ರ ಹತ್ರ ಮಾತಾಡಿ ಇದಕ್ಕೊಂದ್ ಕೊನೆ ಹೇಳ್ತೀನಿ ಅಂತ ಹೇಳ್ದೆ. ಅವ್ರು ನೋಡಿದ್ರೆ ಈ ರೀತಿ ಮಾತಾಡಿದ್ರು.
ದುಡ್ಡಿರೋರೆಲ್ಲ ಹೀಗೆ ಕಣೆ. ಆ ಹುಚ್ಚಿ ಎತ್ತಿರೋ ಈಕೆ ದೊಡ್ಡ ಹುಚ್ಚಿ. ಶ್ರುತಿ ಹೀಗೆಲ್ಲ ಮಾಡ್ತಿದ್ದಾಳೆ ಅಂತ ಇವಳ ಹತ್ರ ಹೇಳಿದ್ರೆ ಇವಳು ಶ್ರುತಿನ ಬೈತಾಳೆ. ಆಗ ಶ್ರುತಿ ಕೋಪ ಬಂದು ಮೀನನ್ ಜೊತೆ ಜಗಳ ಆಡ್ತಾಳೆ ಅಂತ ನಾನು ಪ್ಲಾನ್ ಮಾಡಿದ್ರೆ ಅದೆಲ್ಲ ವೇಸ್ಟ್ ಆಗೋಯ್ತು.
ಶಾಂತಿ, ಈಗೇನ್ ಮಾಡ್ತೀಯಾ?
ಅವ್ರ ಹಿಂದೆನೆ ಹೋಗಿ ಬಲವಂತವಾಗಿ ಕರ್ಕೊಂಡ್ಬಂದು ಶ್ರುತಿನ ಬೈಸ್ತೀನಿ. ನಿನಗೆ ಓಕೆನಾ?
ಬಿಡು ಶಾಂತಿ, ಎಲ್ಲಾ ಶ್ರೀಮಂತರು ಹೀಗೆ ಅನ್ಸುತ್ತೆ.
ಅವ್ರಿಗಿಂತ ಜಾಸ್ತಿ ದುಡ್ಡಿದೆ ನಮ್ ರೋಹಿಣಿಗೆ. ಆದ್ರೆ ಯಾವ್ದಾದ್ರು ಒಂದು ದಿನ ಅವಳು ನನಗೆ ಮರ್ಯಾದೆ ಇಲ್ಲದೆ ನಡ್ಕೊಂಡಿದ್ದಾಳ? ನಮ್ ಹತ್ರ ದುಡ್ಡಿಲ್ಲ ಅಂತ ಹೀಗೆಲ್ಲ ಮಾತಾಡ್ತಿದ್ದ. ಇದೆಲ್ಲ ಒಂದಿನ ಬದಲಾಗುತ್ತೆ, ನೋಡ್ತಾ ಇರು. ನನ್ನ ಮಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತಾನೆ, ಆಗ ನೋಡ್ಕೋತೀನಿ ಇವ್ರನ್ನೆಲ್ಲ.
ಶಾಂತಿ, ಈಗ ಇವರು ಶ್ರುತಿ ಹತ್ರ ಮಾತಾಡಲ್ವೇನೆ?
ಅಯ್ಯೋ, ನೀವೇ ಬೇಕಾದ್ರೆ ಮಾತಾಡ್ಕೊಳ್ಳಿ ಅಂತ ಕೈ ತೊಳ್ಕೊಂಡು ಹೋದ್ಲಲ್ಲ ಮಾತಾಯಿ. ಅವಳ ಮನೇಲೂ ಈ ಶ್ರುತಿ ಹಿಂಗೆ ಆಡ್ತಿದ್ಲು ಅಂತ ಅನ್ಸುತ್ತೆ. ರವಿ ನನ್ ಮದ್ವೆ ಆಗ್ತಿದ್ ಹಂಗೆ ಪೀಡೆ ತೊಳ್ಕೊಯ್ತು ಅಂತ ಇವ್ರು ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಪ್ರಾರಬ್ಧ ಪಿಶಾಚಿಗಳು. ಎಲ್ಲ ನನ್ ಮಗ ರವಿ ಎಲ್ಲ ಅವರಿಂದನೇ ಆಗಿದ್ದು. ಹೋಗಿ ಹೋಗಿ ಇವಳನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದಾನೆ.
ಅತ್ತೆ, ಕಂಪ್ಲೀಟ್ ಆಗಿ ಶ್ರುತಿದೇ ತಪ್ಪು ಅಂತ ನಾವ್ ಹೇಳೋದಕ್ಕಾಗಲ್ಲ. ನೀನ್ ಅವಳ ಜೊತೆ ಸೇರ್ಕೊಂಡು ಶ್ರುತಿ ಹೀಗೆಲ್ಲ ಆಡ್ತಿರೋದು.
ಅವಳು ಆ ಮನೇಲಿ ಇರೋದಕ್ಕೆ ಹಿಂಗೆಲ್ಲ ಆಗ್ತಿರೋದು. ಅವಳನ್ನ ಮನೆ ಬಿಟ್ಟು ಓಡ್ಸಕ್ಕೆ ಬೇರೆ ದಾರಿನೇ ಸಿಕ್ತಿಲ್ವೇ?
ನಾನು ಯಾವಾಗ್ಲೂ ಅವ್ರ ಮನೆಗೆ ಹೋಗಿ ಗ್ಲೂಕೋಸ್ ಕೊಡೋ ನರ್ಸ್ ಮಾತಾಡ್ತಾ ಇರೋದು. ಏನಾಯ್ತು ಅವ್ರಿಗೆ? ಪ್ರಜ್ಞೆ ತಪ್ಪಿದ್ರು ಅಂತ ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ದೀವಿ. ಡಾಕ್ಟರ್ ಒಳಗಡೆ ಚೆಕ್ ಮಾಡ್ತಾ ಇದಾರೆ. ಸೊ ನೀವು ಆದಷ್ಟು ಬೇಗ ಬನ್ನಿ. ಸರಿ, ನಾನು ಬರ್ತೀನಿ. ನನ್ನ ತಾಯಿನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಸರಿ. ಓಕೆ,
ನಾನು ಹೋಗ್ ಬರ್ತೀನಿ. ಅಯ್ಯೋ, ಹೊರಟ್ಬಿಟ್ಯಾ? ಅಯ್ಯೋ, ಬೆನ್ನೆಲ್ಲ ನೋವಾಗ್ತಿದೆ ಕಣಮ್ಮ, ಒಂದ್ ಸ್ವಲ್ಪ ಮಸಾಜ್ ಮಾಡ್ಬಿಟ್ಟು ಹೋಗು.
ನನಗೂ ಕಾಲೆಲ್ಲ ತುಂಬಾ ನೋವಾಗ್ತಿದೆ ನೋಡಮ್ಮ.
ನಿನ್ ಕಾಲು ನೀನೇ ಓದ್ಕೋ. ರೋಹಿಣಿ, ನೀನ್ ನನಗೆ ಮಾತ್ರ ಮಸಾಜ್ ಮಾಡಮ್ಮ ಸಾಕು.
ಅದೇ, ನನಗೆ ಹೋಗ್ಲೇಬೇಕು.
ಅಯ್ಯೋ, ನಾಳೆ ಹೋದ್ರೆ ಆಯ್ತಮ್ಮ, ಸುಮ್ಮನಿರು ನೀನು.
ಅದೇ, ಅದು VIP client. ನಾನು ಹೋಗಿಲ್ಲ ಅಂತಂದ್ರೆ ಅವ್ರು ಪಾರ್ಲರ್ ಕಡೆ ಬರೋದೇ ಇಲ್ಲ.
ಅಯ್ಯೋ, ಅವರು ಈ ಶ್ರುತಿ ಅವ್ರ ಅಮ್ಮನ್ ತರ ಒಪ್ಪಿದ ಮಾಯಾಂಗಿ ನೀನೇ ಇರ್ಬೇಕು. ನಾನಿಂದ ನಿನ್ ಕೆಲಸ ಏನ್ ಕೊಡೋದ್ ಬೇಡ, ಹೋಗು.
ಹಾ, ಸರಿ ಅತ್ತೆ.
ಏ, ಮದನಿಲ್ರೋ ಕಾಣ್ತಿಲ್ಲ.
ಮಾಸ್ಟರ್, ರತಿನೂ ಇಲ್ಲ ಮಾಸ್ಟರ್.
ಅಲ್ಲ, ಎಲ್ಲಿ ಹೋದ್ರು? ಮನೆಗೆ ಹೋದ?
ಮಾಸ್ಟರ್, ಅವ್ರ ಬ್ಯಾಗೆಲ್ಲ ಇಲ್ಲೇ ಇದೆ.
ಅಲ್ಲ, ಎಲ್ಲೋದ್ರು? ಮನುಷ್ಯರ್ ನೋಡ್ಕೊಂಡ್ ಬರ್ತೀನಿ.
ಆಂಟಿ ಬನ್ನಿ, ಹೇಗಿದ್ದೀರಾ? ನೀನಿರೋವರೆಗೂ ನಾವೆಲ್ಲ ಚೆನ್ನಾಗಿರ್ತೀವಿ ಅನ್ನೋ ನಂಬಿಕೆನೆ ನನ್ಗಿಲ್ಲ. ಯಾರ್ ಮೀನಾ ಇವರು? ನಿಮ್ ಬಗ್ಗೆ ಹೀಗೆಲ್ಲ ಮಾತಾಡ್ತಿದ್ದಾರೆ? ಅಕ್ಕ, ಇವರು ಶ್ರುತಿ ಅವ್ರ ತಾಯಿ. ಆಂಟಿ, ಏನಾಯ್ತು? ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಇನ್ನು ಏನಾಗ್ಬೇಕು? ನನ್ ಮಗಳು ಆ ಮನೆಯಲ್ಲಿ ಚೆನ್ನಾಗಿರೋದು ನಿಂಗೆ ಇಷ್ಟ ಆಗ್ತಿಲ್ವಾ? ಅದಕ್ಕೆ ಪರ್ಮನೆಂಟ್ ಆಗಿ ನಮ್ಮನೆ ಕಳ್ಸ್ಬೇಕು ಅಂತ ಪ್ಲಾನ್ ಮಾಡಿದ್ಯಾ? ಅಯ್ಯೋ, ನಾನ್ ಯಾಕೆ ಹಾಗೆಲ್ಲ ಯೋಚನೆ ಮಾಡ್ತೀನಿ? ಮೊದ್ಲು ಏನಾಯ್ತು ಅನ್ನೋದನ್ನ ಹೇಳಿ ಆಂಟಿ. ಸಾಕು, ನಿಲ್ಸ ನಿನ್ ನಾಟಕನ. ನನ್ ಮಗಳಿಗೆ ಕೆಟ್ಟ ಹೆಸರು ಬರೋಗ್ ಮಾಡ್ಬೇಕು ಅನ್ನೋದೇ ನಿನ್ ಉದ್ದೇಶ ಅಲ್ವಾ?
ನಿನ್ ಬಗ್ಗೆ ಬೀಗರು ಎಲ್ಲಾ ವಿಷಯನೂ ಹೇಳಿದ್ರು. ಓಹೋ, ನಮ್ಮ ಅತ್ತೆ ಮಾತು ಕೇಳ್ಕೊಂಡು ನೀವು ಇಲ್ಲಿವರೆಗೂ ಬಂದಿದ್ದೀರಾ ಅಂದ್ಮೇಲೆ ಅವ್ರು ಏನೇನೆಲ್ಲ ಹೇಳಿರ್ತಾರೆ ಅಂತ ನನ್ಗೆ ಅರ್ಥ ಆಯ್ತು. ನೋಡಿ ಆಂಟಿ, ಶ್ರುತಿನ ನಾನು ತಂಗಿ ತರ ನೋಡ್ಕೊಂತೀನಿ. ಅವಳ ಮೇಲೆ ನನ್ಗೆ ಯಾವ್ದೇ ರೀತಿ ದ್ವೇಷ ಇಲ್ಲ. ಸಾಕು ಮುಚ್ಚೆ ಬಾಯಿ. ನನ್ ಮಗಳ ಸ್ಟೇಟಸ್ ಏನು, ನಿನ್ ಸ್ಟೇಟಸ್ ಏನು? ನೀನ್ ಅವ್ಳಿಗೆ ಅಕ್ಕನ? ನೀನ್ ನನ್ ಮಗಳನ್ನ ಬುಟ್ಟಿಗೆ ಹಾಕೊಂಡು ನೀನ್ ಮಾಡ್ಬೇಕು ಅನ್ಕೊಂಡಿರೋದನ್ನೆಲ್ಲ ಅವಳ ಕೈಲಿ ಮಾಡ್ಸಿ ಅವಳ ಹತ್ರ ದುಡ್ಡು ಹೊಡಿಬೇಕು ಅನ್ನೋದೇ ನಿನ್ ಪ್ಲಾನ್ ಅಲ್ವಾ? ಆಂಟಿ, ದೇವ್ರು ನನ್ಗೂ ಬಾಯಿ ಕೊಟ್ಟಿದ್ದಾನೆ. ಶ್ರುತಿ ಅವ್ರ ಅಮ್ಮ ಅಂತ ಸುಮ್ನೆ ಇದೀನಿ. ಸುಮ್ನೆ ಇಲ್ಲಿಂದ ಹೊರಟ್ರೆ ಸರಿ, ಇಲ್ಲ ಅಂದ್ರೆ ಏನ್ ಮಾಡ್ತೀಯಾ, ಏನೇ ಮಾಡ್ತೀಯಾ? ಬೀದಿಲಿ ಮರ್ಯಾದೆ ಕಳ್ಕೊಂಡ್ ಮನೆಗೆ ಹೋಗ್ತೀರಾ. ಇದು ನಿಮ್ ನಿಜವಾದ ಬುದ್ಧಿ ಕಣೆ. ಅವತ್ತು ಫಂಕ್ಷನ್ ಅಲ್ಲಿ ಶ್ರುತಿ ಒಡ್ಬೇಕಾದ್ರೆ ಸಿಕ್ಕಾಕೊಂಡ ತಕ್ಷಣ ಉಲ್ಟಾ ಹೊಡ್ದೆ, ಎಮೋಷನಲ್ ಡ್ರಾಮಾ ಮಾಡಿ ಎಸ್ಕೇಪ್ ಆಗೋದಕ್ ನೋಡ್ದೆ. ಅದನ್ನೇ ನೆಪ ಮಾಡ್ಕೊಂಡು ನಿನ್ ಗಂಡ ನನ್ ಗಂಡನ ಮೇಲೆ ಕೈ ಮಾಡ್ದ. ದುಡ್ಡು ಸಂಪಾದನೆ ಮಾಡೋದಕ್ಕೆ ನಿಮ್ಗೆ ಯಾವ್ದೋ ದಾರಿ ಗೊತ್ತಾಗಿಲ್ವಾ? ಅದಕ್ಕೆ ನನ್ ಮಗಳ ಹತ್ರ ಕಿತ್ಕೊಳ್ಳೋದಕ್ ನೋಡ್ತಿದ್ದೀರಾ? ನಿನ್ನ ಪಿವೋಟ್ ಗಂಡನ್ಗೆ ದಿನ ಕುಡಿಯೋದಕ್ಕೆ ದುಡ್ಡು ಸಾಲ್ತಿಲ್ವಾ ಹೇಗೆ? ಬೇಡ ಆಂಟಿ. ಏನೇ ಏನೇ ಮಾಡ್ತೀಯಾ? ಏನು ಅಂತ ಏನು? ನೋಡಿ ಆಂಟಿ, ನನ್ ಗಂಡನ್ ಬಗ್ಗೆ ಬಾಯಿಗೆ ಬಂದಂಗ್ ಮಾತಾಡಿದ್ರೆ ನಾನಂತೂ ಸುಮ್ನೆ ಇರಲ್ಲ. ಏನೇ ಮಾಡ್ತೀಯಾ, ಏನ್ ಮಾಡ್ತೀಯಾ? ಏನ್ ಬೇಕಾದ್ರೂ ಮಾಡ್ತೀನಿ. ಕಷ್ಟಪಟ್ಟು ನಿಯತ್ತಾಗಿ ದುಡಿತಿರೋ ನಾವು. ನೋಡಿ ಆಂಟಿ, ನಿಮ್ಗೆ ನನ್ ಮೇಲೆ ಕೋಪ ಇದೆ, ತಾಯಿ ಸಮಾನ ನೀವು. ಏನ್ ಬೇಕಾದ್ರೂ ಅನ್ನಿ, ಒಂದ್ ಮಾತನ್ನಿ, ಬೇಕಾದ್ರೆ ಕೈನೂ ಮಾಡಿ. ಅದನ್ ಬಿಟ್ಟು ನನ್ ಗಂಡನ್ ಬಗ್ಗೆ ಬಾಯಿಗ್ ಬಂದಂಗ್ ಮಾತಾಡಿದ್ರೆ ನಾನ್ ಮಾತ್ರ ಸುಮ್ನೆನೇ ಇರಲ್ಲ. ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ. ಪರ್ಮನೆಂಟ್ ಆಗಿ ಕೆಂಪಗಿರತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ಗೆ ಹೊಡಿತೇನೆ. ಇಷ್ಟೆಲ್ಲ ಹೇಳಿದ್ಮೇಲೂ ನನ್ ಗಂಡನ್ ಬಗ್ಗೆ ಮಾತಾಡೋ ಧೈರ್ಯ ಮಾಡ್ ನೋಡಿ. ನೋಡಿ ಆಂಟಿ, ಒಡವೆ ಕದಿಯೋ ಅನಿವಾರ್ಯತೆ ನನ್ಗಂತೂ ಇಲ್ಲ. ದಯವಿಟ್ಟು ನನ್ ಗಂಡನ್ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡಿ. ನೀನ್ ಹೀಗೆಲ್ಲ ಮಾಡ್ದೇನೆ ನಿನ್ ಬಗ್ಗೆ ನಿಮ್ಮತ್ತೆ ಹೀಗೆಲ್ಲ ಹೇಳ್ತಾರ? ಅವ್ರು ಯಾಕೆ ಹಾಗೆ ಹೇಳಿದ್ರು ಅನ್ನೋದು ನನ್ಗಂತೂ ಗೊತ್ತಿಲ್ಲ. ಅಲ್ಲ, ಅಷ್ಟಕ್ಕೂ ಅವ್ರು ಹೇಳಿದೆಲ್ಲ ನಿಜ ಆಗ್ಬಿಡುತ್ತಾ? ಹೋಗಿ ನಿಮ್ ಮಗಳ ಶ್ರುತಿ ಹತ್ರನೇ ಕೇಳಿ, ಅವರೇ ಸತ್ಯ ಏನು ಅನ್ನೋ ಎಲ್ಲ ಹೇಳ್ತಾರೆ. ಓಹೋ, ನನ್ ಮಗಳನ್ನ ಅಷ್ಟರ ಮಟ್ಟಕ್ಕೆ ನಿನ್ ಕೈಗೊಂಬೆ ಮಾಡ್ಕೊಂಡ್ಬಿಟ್ಟಿದ್ಯಾ? ಇದೆಲ್ಲ ನೀನು ದುಡ್ಡುಗೋಸ್ಕರ ತಾನೇ ಮಾಡ್ತಿರೋದು. ನಿನ್ಗೆ ಎಷ್ಟು ಬೇಕೋ ಹೇಳು, ನಾನ್ ನಿನ್ ಮುಖದ ಮೇಲೆ ಬಿಸಾಕ್ತೀನಿ. ಅಯ್ಯೋ, ಯಾರಿಗ್ರಿ ಬೇಕು ನಿಮ್ ದುಡ್ಡು? ನಾಟಕ ಮಾಡ್ಬೇಡ ಕಣೆ. ಮೊದ್ಲು ಆ ಶ್ರುತಿನ ಬೈಬೇಕು. ಸ್ಟೇಟಸ್ ನೋಡ್ದೆ ನಿನ್ ಜೊತೆ ಮಾತಾಡ್ತಿದ್ದಾಳೆ ನೋಡು. ಅದೇ ಮನೇಲಿ ರೋಹಿಣಿ ಇದ್ದಾಳಲ್ವಾ, ಅವಳೇನಾದ್ರೂ ಹೀಗೆಲ್ಲ ಹೇಳ್ಕೊಟ್ಟಿದ್ದಾಳ? ಇಲ್ಲ. ಯಾಕೆ ಹೇಳು? ಅವಳು ದೊಡ್ಡ ಮನೆತನದ ಹುಡುಗಿ. ಆದ್ರೆ ನೀನ್ ಹಾಗಲ್ವಲ್ಲ. ನನ್ನಾಗಲ್ಲ ಅಂದ್ರೆ ಏನ್ ನನ್ ಹಾಗಲ್ಲ? ಆ ದುಡ್ಡಿದ್ರೆ ಮಾತ್ರ ದೊಡ್ಡ ಮನ್ಸು ಆಗಲ್ಲ ರೀ, ಒಳ್ಳೆ ಮನ್ಸಿರ್ಬೇಕು. ನೋಡಿ ಆಂಟಿ, ನನ್ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ. ಸುಮ್ನೆ ಹೊರಟೋಗಿ ಹೇಳ್ತಾ ಇದ್ದೀನಿ. ಏನೇ ಸರಿ ಇರಲ್ಲ. ನೋಡಿ ಆಂಟಿ, ನನ್ ತಾಳ್ಮೆನ ಪರೀಕ್ಷೆ ಮಾಡ್ಬೇಡಿ. ಹೀಗೆ ನಮ್ ಕುಟುಂಬದ ಬಗ್ಗೆ, ನಮ್ ಗಂಡನ್ ಬಗ್ಗೆ ಮಾತಾಡ್ತಿದ್ರೆ ಸಿಕ್ ಸಿಕ್ಕದ್ರಲ್ಲಿ ಹೊಡಿಬೇಕಾಗತ್ತಷ್ಟೇ. ನಿಮ್ ಮತ್ತೆ ಹೇಳ್ದಾಗೆ ನೀನು ಲೋ ಕ್ಲಾಸ್ ಬುದ್ಧಿನೇ ತೋರಿಸಿದ್ಯಾ ಅಲ್ವಾ? ನಿನ್ ಹತ್ರ ಮಾತಾಡಿ ಯಾವ ಪ್ರಯೋಜನನೂ ಇಲ್ಲ ಕಣೆ ಅಂತ. ರೀ, ನೀವೇ ಇಲ್ಲಿ?
ಇಲ್ಲೇ ಪಕ್ಕದಲ್ಲಿ ಒಂದು ಡ್ರಾಪ್ ಇತ್ತು, ಅವ್ರು ಡ್ರಾಪ್ ಮಾಡಿ ಬರ್ತಾ ಇದೀನಿ. ಇಲ್ಲ ಮೀನಾ, ಅವ್ರು ಇವ್ರು ಮನೆ ನಮ್ ಸೋಫಾ ಬಿಡಿ ಅವರಮ್ಮ. ಅವ್ರು ಯಾಕೆ ಬಂದಿದ್ರು?
ಅದು ಅವರು ಫೋಟೋ ತಗೊಳಕ್ ಬಂದಿದ್ರು.
ಅವ್ರ ಕಾರ್ ಹತ್ಬೇಕಾದ್ರೆ ನಾನು ನೋಡಿದೆ, ಅವ್ರ ಕೈಲಿ ಏನು ಕವರ್ ಇರಲಿಲ್ಲ.
ಅದು ನಾನು ಇಲ್ಲಿ ನಿಂತಿದ್ನಲ್ಲ, ಹೀಗೆ ಹೋಗ್ತಾ ಇದ್ರು, ನನ್ನ ನೋಡಿ ಮಾತಾಡ್ಸಕ್ ಬಂದ್ರು.
ಈ ಸೂರ್ಯ ಅಂತ ಬರೀ ಸುಳ್ಳು ಹೇಳ್ತೀನಿ ನೀನು? ಲೇ, ಅಂತ ಅವ್ರು ನಿನ್ನ ನೋಡಿ ಕಾರಿಂದ ಕೆಳಗಿಳಿದು ನಿನ್ನ ಮಾತಾಡ್ಕೊಂಡು ಹೋಗ್ಬಿಡ್ತಾರಾ? ನಿಜ ಹೇಳು, ಏನಾಯ್ತು ಅಂತ ಹೇಳು.
ಹೇಳ್ತಾ ಇದೀನಲ್ವಾ, ನನ್ನನ್ನ ಮಾತಾಡ್ಸ್ಕೊಂಡ್ ಹೋಗೋದಕ್ ಬಂದಿದ್ರು.
ಏಯ್, ನಿನ್ನ ಮಕ ನೋಡಿದ್ರೆ ಗೊತ್ತಾಗತ್ತೆ ಏನಾಯ್ತು ನಿಜ ಹೇಳಿ.
ಇಲ್ಲ ರೀ, ನಾನ್ ಯಾಕೆ ನಿಮ್ ಜೊತೆ ಸುಳ್ಳು ಹೇಳ್ತೀನಿ? ಮೀನಾ, ಯಾಕೆ ನಿನ್ ಗಂಡನ ಹತ್ರ ಈ ವಿಷಯ ಮುಚ್ಚಿಡ್ತಿದ್ಯಾ? ಸುಮ್ನೆ ಇರಿ.
ಏಯ್ ಸುಮ್ಮನೆ ನೀನು ಅದ ಹೇಳಿ ಅಕ್ಕ, ಏನಾಯ್ತು ಹೇಳಿ.
ಆ ಹೆಂಗ್ಸು ಬಂದು ಮೀನನ್ನ ಬಾಯಿಗೆ ಬಂದಂಗೆ ಬೈಬಿಟ್ಟು ಹೋದ್ಲು ಕಣಪ್ಪ.
ಅನ್ಕೊಂಡೆ. ಏನಂತ ಮುಂದು? ಹಾ, ನಿನ್ಯಾಕೆ ಬೈದ್ಲು?
ಏನಿಲ್ಲ ರೀ, ನೀವ್ ಅದ್ರ ಬಗ್ಗೆ ಎಲ್ಲ ಬಿಡಿ. ಅಕ್ಕ, ನೀವ್ ಯಾಕೆ ಇದನ್ನೆಲ್ಲ ಇವ್ರಿಗೆ ಹೇಳಕ್ ಹೋದ್ರಿ? ನನ್ ಮನ್ಸಿಗೆ ತುಂಬಾ ಬೇಜಾರಾಯ್ತಮ್ಮ. ನನ್ ಮಗಳ ಜೀವನ ಹಾಳ್ ಮಾಡ್ತಾ ಇದೀಯಾ, ನಿಯತ್ತಾಗ್ ದುಡಿ, ನನ್ ಮಗಳನ್ನ ಬುಟ್ಟಿಗೆ ಹಾಕೊಂಡು ಅವಳ ಹತ್ರ ದುಡ್ಡು ಕಿತ್ಕೋಬೇಕು ಅಂತ ಪ್ಲಾನ್ ಮಾಡಿದ್ಯಾ ಅಂತ ಏನೇನೋ ಮಾತಾಡ್ಬಿಟ್ಟು ಹೋಗ್ತಿದ್ದಾರೆ. ಹೇಗ್ ಮೀನಾ ನಿನ್ ಬಗ್ಗೆ ಹೀಗೆಲ್ಲ ಮಾತಾಡ್ತಾರೆ?
ಓ ಓ ಓ, ಇದ್ರ ಬಗ್ಗೆ ಇಷ್ಟೆಲ್ಲ ಮಾತಾಡ್ಬಿಟ್ಟು ಹೋಗ್ತದ್ರ? ಇದೆ ಇದೆ, ಅವ್ರಿಗೆ ಸರಿಯಾಗಿದೆ.